ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಿಂದ 21ನೇ ವಾರ್ಷಿಕ ಘಟಿಕೋತ್ಸವವನ್ನು ನಡೆಸಲಾಗುತ್ತಿದ್ದು, ಈ ಕುರಿತಂತೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ಶರಣಪ್ಪ ವಿ ಅಲಸೆ ಅವರು ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿಯನ್ನು ನೀಡಿದರು.
21ನೆಯ ವಾರ್ಷಿಕ ಘಟಿಕೋತ್ಸವವನ್ನು ನಾಳೆ 31 11:30 ಗಂಟೆಗೆ ಇದೆ. ಅದರಲ್ಲಿ ನಾವು ನಮ್ಮ ವಿಶ್ವವಿದ್ಯಾಲಯದಿಂದ 68 PhDಗಳನ್ನು ಮತ್ತು ಚಿನ್ನದ ಪದಕ 65 ಮತ್ತು ಕ್ಯಾಶ್ ಪ್ರೈಸ್ 62 ಮತ್ತು ಗೌರವ ಡಾಕ್ಟರೇಟ್ಗಳನ್ನು 2000 ನಮ್ಮ ಈ ಕಾನ್ವಿಕೇಷನ್ನಲ್ಲಿ 3 ವರ್ಷದ ಕಾನ್ವಿಕೇಷನ್ ಆಗ್ತಾ ಇದೆ. 2013-14, 14-15 ಮತ್ತು ಈ ವರ್ಷದ ಪ್ರಸ್ತುತ ವರ್ಷದಲ್ಲಿ 3 ವರ್ಷದ ಕಾನ್ವಿಕೇಷನನ್ನು ನಾವು ಮಾಡ್ತಾ ಇದ್ದೆವು. ಹೀಗಾಗಿ 3 ವರ್ಷದ ಕಾನ್ವಿಕೇಷನ್ನಲ್ಲಿ 2013 ಮತ್ತು 2013-14, 14-15 ಆ ವಿದ್ಯಾರ್ಥಿಗಳು ಇನ್ ಹೌಸ್ ವಿದ್ಯಾರ್ಥಿಗಳೇ 10 ವರ್ಷದಿಂದ ನಾವು ಕಾನ್ವಿಕೇಷನ್ ಸರ್ಟಿಫಿಕೇಟನ್ನು ಕೊಟ್ಟಿಲ್ಲ. ನಮ್ಮ ಸರ್ಕಾರದಿಂದ ಮತ್ತು ಗವರ್ನರ್ದಿಂದ ಎಲ್ಲ UGC ಡಬ್ನಿಂದ ಅಪ್ರೂವಲ್ ಆದಮೇಲೆ 2013-14, 14-15 ಇನ್ ಹೌಸ್ ವಿದ್ಯಾರ್ಥಿಗಳಿಗೆ 96,000 ವಿದ್ಯಾರ್ಥಿಗಳಿಗೆ ಅದು ಹೆಲ್ಪ್ ಆಗ್ತದೆ. ಇನ್ ಹೌಸ್ ಅಂದರೆ ನಮ್ಮ ನೇರವಾಗಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಅಡ್ಮಿಷನ್ ಪಡೆದಂತಹ ಮಕ್ಕಳಿಗೆ ಮತ್ತು ನಮ್ಮ ಸ್ಟೇಟ್ನಲ್ಲಿ ಪಡೆದಂತಹ ಮಕ್ಕಳಿಗೆ ಇನ್ ಹೌಸ್ ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ಗವರ್ನರ್ದಿಂದ ಅಪ್ರೂವಲ್ ಆಗಿ 2013-14, 14-15 ಪೆಂಡಿಂಗ್ ಇದ್ದಂತಹ ಏನು ಕಾನ್ವಿಕೇಶನ್ನ ಈ ಕಾನ್ವಿಕೇಶನ್ನಲ್ಲಿ 21ನೇ ಕಾನ್ವಿಕೇಶನ್ನಲ್ಲಿ 3 ವರ್ಷದ ಕಾನ್ವಿಕೇಶನ್ ಸೇರಿ ಮಾಡ್ತಾ ಇದ್ದೆವು. ಅದರಲ್ಲಿ 2020, 13-14, 14-15 ಅವು 2 ವರ್ಷ, ಈ ಪ್ರಸ್ತುತ ವರ್ಷ. ಅದರಲ್ಲಿ ನಾವು ಈ ಸಲ ನಮ್ಮ ಗೌರವ ಡಾಕ್ಟರೇಟನ್ನು 8 ಜನರಿಗೆ ಕೊಡ ಮಾಡ್ತಾ ಇದ್ದೇವೆ. 2013-14ರಿಂದ 3 ವರ್ಷ 3 ಮೆಂಬರ್ಸಿಗೆ, 2014-15ರಲ್ಲಿ 2 ಮತ್ತು 2020 ಪ್ರಸ್ತುತ ವರ್ಷದಲ್ಲಿ 3 ಜನರಿಗೆ. ಅದರಲ್ಲಿ ಗೌರವ ಡಾಕ್ಟರೇಟನ್ನು ಎಸ್ ಶಿವಕುಮಾರ್, ಹರ್ಷ ಸಂಸ್ಥೆ ಬೆಂಗಳೂರು, ಶ್ರೀ ಸತೀಶ್ ಕುಮಾರ್ ಅವರು ತುಮಕೂರದವರು, ಬ್ರಹ್ಮಕುಮಾರಿ ವಿಜಯಲಕ್ಷ್ಮಿ ಅವರಿಗೆ ಮೈಸೂರದವರು, KB Lingaraj ಅವರು ಮೈಸೂರು ಸಂಸ್ಥಾನ ಹೆಬ್ಬಾಳಿ ಸಂಸ್ಥಾನ ನಡೆಸ್ತಾ ಇದ್ದಾರೆ ಮತ್ತು ಭಾಷಂ ಸ್ವಾಮಿ ಯೋಗ ನರಸಿಂಹಸ್ವಾಮಿಯ ದೇವಸ್ಥಾನದ ಹೆಡ್ ಅವರು, ಶಿವಶಂಕರ್ ಟೋಕ್ರೆ ಅವರು ಬೀದರ್ದವರು, ನಾಗಭೂಷಣ್ ಅತ್ರೆ ಅವರು ಹಾಸನದವರು, ಸೋಮಶೇಖರ್ ಬೆಂಗಳೂರದವರು. ಇವರೆಲ್ಲ ಅವರವರ ಕಾರ್ಯಗಳಿಗೆ ಗೌರವ ಡಾಕ್ಟರೇಟ್ ಅನ್ನ ಈ ಸಲ 8 ಗೌರವ ಡಾಕ್ಟರೇಟ್ ಅನ್ನ ಕೊಡ್ತಾ ಇದ್ದೇವೆ. ಅದರ ಜೊತೆಗೆ 2021-22 ಜನವರಿ ಆವರ್ತಿ ಮತ್ತು 2023-24 ಜನವರಿ ಆವರ್ತಿಯ ಮತ್ತು 2013-14 ಶೈಕ್ಷಣಿಕ ಸಾಲಿನ ಸ್ನಾತಕೋತ್ತರ ವಿದ್ಯಾರ್ಥಿಗಳು ಮತ್ತು PhD totally 68 ವಿದ್ಯಾರ್ಥಿಗಳಿಗೆ ನಾವು PhD ಕೊಡು ಮಾಡ್ತಾ ಇದ್ದೆವು. ಅದರಲ್ಲಿ 68ರಲ್ಲಿ 36 ವಿದ್ಯಾರ್ಥಿಗಳು 2013-14, 14-15 ವಿದ್ಯಾರ್ಥಿಗಳಿಗೆ 36 ವಿದ್ಯಾರ್ಥಿಗಳಿದ್ದಾರೆ. ನಮ್ಮ ಏನು ಇದರಲ್ಲಿ ಒಟ್ಟು ಈ ಸಲ ನಮ್ಮಲ್ಲಿ 30,000 ವಿದ್ಯಾರ್ಥಿಗಳು, 30,000 ವಿದ್ಯಾರ್ಥಿಗಳಿಗೆ ಹಳೆ ವಿದ್ಯಾರ್ಥಿ 30,000 ವಿದ್ಯಾರ್ಥಿಗಳ ಹಳೆ ವಿದ್ಯಾರ್ಥಿಗಳಿಗೆ ಕಾನ್ವಿಕೇಶನ್ ಸರ್ಟಿಫಿಕೇಟ್ ಅನ್ನು ಕೊಡ್ತಾ ಇದ್ದೆವು. ಈ ಪ್ರಸ್ತುತ ವರ್ಷದಲ್ಲಿ 10,960 ವಿದ್ಯಾರ್ಥಿಗಳಿಗೆ ಕೊಡೋ ಮಾಡ್ತಾ ಇದ್ದೆವು. ಅದರ ಜೊತೆಗೆ ರೆಗ್ಯುಲರ್ ಬ್ಯಾಚ್ನಲ್ಲಿ ಫಿಮೇಲ್ ಪರ್ಸೆಂಟೇಜ್ 62%, ಮೇಲ್ ಪರ್ಸೆಂಟ್ 38% ಇದೆ. 2013-14, 14-15 ಬ್ಯಾಚ್ನ ಫಿಮೇಲ್ ಪರ್ಸೆಂಟ್ 59 ಇದೆ ಮತ್ತು ಮೇಲ್ ಪರ್ಸೆಂಟ್ 41 ಇದೆ. ಹಾಗಾಗಿ ಇನ್ನು ಸಂಸ್ಕೃತದಲ್ಲಿ ಅವರು ಒಬ್ಬರು
Senior citizen,
senior citizen ಅನ್ನ ಕ್ಯಾಶ್ ಪ್ರೈಸ್ ಅನ್ನ ಪಡಿತಾ ಇದ್ದಾರೆ.
MA in Sanskrit, MA in Sanskrit.
MA ಇನ್ ಸಂಸ್ಕೃತನಲ್ಲಿ ಕ್ಯಾಶ್ ಪ್ರೈಸ್ ಅನ್ನ ಪಡಿತಾ ಇದ್ದಾರೆ.
Lakshminarayana.
Lakshminarayan
ಇಲ್ಲಿ ಮೈಸೂರು.
ಮೈಸೂರವರೇ. ಏಜ್ ಗೊತ್ತಾಗ್ತದೆ? ಏಜ್ ಅನ್ನೋದು ಏಜ್ ಓಕೆ.
77.
ಈ ವರ್ಷನ ಎಷ್ಟು ಸ್ಟ್ಯಾಟಿಸ್ಟಿಕ್ ತಮ್ಮೆದ್ರೆ? ಓಕೆ, ಎಲ್ಲರಿಗೂ ನಮಸ್ಕಾರ ಸರ್. ತಮ್ದೇನಾದ್ರೂ ಕ್ವಶನ್ಸ್ ಇದ್ರೆ ಮಾತಾಡು.
ಶಿವಶಂಕರ್ ಟೋಕ್ರೆ ಏನು ಸರ್? ಶಿವಶಂಕರ್ ಟೋಕ್ರೆ, ನಾಗಭೂಷಣ ಆಟ್ರಿ, ಸೋಮಶೇಖರ್ ಇವ್ರು ಏನು?
ಶಿವಶಂಕರ್ ಟೋಕ್ರೆ ಅವರು ರಿಟೈರ್ಡ್ ITI college lecturer. ಅವರು ಫ್ರೀ ಎಜುಕೇಶನ್ ಅನ್ನ 30,000 ವಿದ್ಯಾರ್ಥಿಗಳಿಗೆ, ITI ವಿದ್ಯಾರ್ಥಿಗಳಿಗೆ ಕೋಚಿಂಗ್ ಅನ್ನ ಕೊಟ್ಟು ಜಾಬ್ ಅಪಾರ್ಚುನಿಟಿಯನ್ನ ಕೊಟ್ಟಿದ್ದಾರೆ. ಬೀದರ್ದವರು, ಅವರು ಬೀದರ್ದವರು. ಅವರು ಬೇಸಿಕಲಿ IIT college, ITI college principal ಆಗಿ ರಿಟೈರ್ಡ್ ಆಗಿದ್ದಾರೆ.
ITI.
ITI.
PSN Nagabhushana Atri ಏನು?
ಏನ್ರಿ ನಾಗಭೂಷಣ್ ಆಟ್ರಿ ಅವರು, ಅವರ ಇನ್ವೆನ್ಷನ್ ಹೆಂಗಿದೆ ಅಂದ್ರೆ, ಈ ವರ್ಷ ಈಗೇನು ಪ್ರಸ್ತುತ ಸಾಲುಗಳಲ್ಲಿ ಎಷ್ಟೋ ಮಕ್ಕಳಿಗೆ ಇದು ಆಗ್ತಾ ಇದೆ ಅಂದ್ರೆ.
ನಾಗಭೂಷಣ ಆಟ್ರಿ ಸರ್. ಸರ್, ಒನ್ ಲೈನ್ ಸರ್, ಏನು ಶಿಕ್ಷಣ ತಜ್ಞರ, ಕಲಾವಿದ್ರ, ಯಾರು ಸರ್ ಅವರು ಅಂತ ಕೇಳ್ತಾರದು.
ಪ್ರಾಧ್ಯಾಪಕರಾಗಿದ್ದಾರೆ, ಏನಾಗಿದ್ದಾರೆ ಅವರು ಅಂತ ಕೇಳ್ತಾರೆ. ವೈದ್ಯರ?
ಆಸ್ಟ್ರಾಲಜಿನಲ್ಲಿ ಅವರು ಆಸ್ಟ್ರಾಲಜಿನಲ್ಲಿ ತಜ್ಞರಿದ್ದಾರೆ.
ಜ್ಯೋತಿಷ್ಯ.
ಹಾಸನ್, ಜ್ಯೋತಿಷ್ಯ ಶಾಸ್ತ್ರ ಮತ್ತು ಖಗೋಳಶಾಸ್ತ್ರದಲ್ಲಿ ಬಹಳ ತಜ್ಞರಿದ್ದಾರೆ ಅವರು.
ಸರ್, ನೀವು
ಸರ್, ಇವರು ಸೋಮಶೇಖರ್ IAS retired.
Retired
sir Somashekar.
ಅವರು ರಿಟೈರ್ಡ್ IAS ಮತ್ತು ಎಷ್ಟು ಅಂಧ ಮಕ್ಕಳಿಗೆ ಅವರು ಸೋಷಿಯಲ್ ಸರ್ವಿಸ್ ಅನ್ನ, ಫ್ರೀ ಎಜುಕೇಶನ್ ಅನ್ನು ಕೊಡಿಸ್ತಾ ಇದ್ದಾರೆ.
ಯಾರು ಸರ್ ಇವರ ಅಖಿಲ ಭಾರತ ಲಿಂಗಾಯತರ ಮಹಾಸಭಾದ ಅಧ್ಯಕ್ಷರ?
ಹಾ, ಅವರೇ ಅವರೇ
ಅವರೇನಾ? ಸರ್, ಸತೀಶ್ ಕುಮಾರ್ ಕಗ್ಗೆರೆ ಅಂತ ಅವ್ರದ್ದು ಸ್ಕೂಲ್ ಅವರು ಏನಾಗಿದ್ದಾರೆ?
ಹಾಸನ್ದವರು.
ಅಲ್ಲ ಸರ್, ತುಮಕೂರಿನವರು ಸತೀಶ್ ಕುಮಾರ್ ಡಿ ಕಗ್ಗೆರೆ ಅಂತ ಹೇಳಿ.
ಹಾ, ಅದು ತುಮಕೂರಿನಲ್ಲಿ ಅವರು ಸೋಷಿಯಲ್ ಸರ್ವಿಸ್ ಎಷ್ಟೋ ವಿದ್ಯಾರ್ಥಿಗಳಿಗೆ ಫ್ರೀ ಎಜುಕೇಶನ್ ಅನ್ನ ಕೊಡ್ತಾ ಇದ್ದಾರೆ.
ಸರ್, ಈ ಎಸ್ ಶಿವಕುಮಾರ್ ಹರ್ಷ ಸಂಸ್ಥೆ ಏನ್ ಸರ್ ಅದು? ಹರ್ಷ ಸಂಸ್ಥೆ ಅವ್ರು ಏನ್ ಮಾಡಿದ್ದಾರೆ, ಏನ್ ಸಂಸ್ಥೆ ಸರ್ ಅದು? ಏನ್ ಇದಕ್ಕೆ ಏನ್ ಸಾಧನೆ ಮಾಡಿದ್ದಾರೆ ಅಂತ PhD ಇದು ಗೌರವ ಡಾಕ್ಟರೇಟ್ ಕೊಡ್ತಾ ಇದ್ದಾರೆ ಅಂತ ಕೇಳ್ತಾರೆ.
ಅವರಲ್ಲಿ ಈಗ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಗಳಿವೆ. ಎಷ್ಟೋ ಎಜುಕೇಶನ್ ಇನ್ಸ್ಟಿಟ್ಯೂಷನ್ನಿಂದ ಅಂಧ ಮಕ್ಕಳಿಗೆ ಮತ್ತು ಕಾರ್ಮಿಕರ ಮಕ್ಕಳಿಗೆ ಫ್ರೀ ಎಜುಕೇಶನ್ ಅನ್ನ ಕೊಡ್ತಾ ಇದ್ದಾರೆ.
ಸರ್, ಇದು ಎಷ್ಟು ಅಂತ ಹೇಳ್ದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ಬೋದು sir, if you don't mind. ಈಗ ಎಷ್ಟು ಅಂತ ಹೇಳಿದ್ರೆ 10 ಜನ 20 ಜನ ಅಂತ. Because ನಾವೊಂದು ಯೂನಿವರ್ಸಿಟಿ ಅಂತ ಹೇಳ್ತಾರೆ, ಒಂದು ಗ್ರೇಟ್ ಸ್ಕಾಲರ್ಸ್. ನಿಮಗೆ ಲಾಸ್ಟ್ ಟೈಮ್
ಈಗ ನನಗೆ ಮಾಹಿತಿ ಕೊಟ್ಟಿದ್ದ ಪ್ರಕಾರ ಅವರು 500 ಜನರಿಗೆ ಫ್ರೀ ಎಜುಕೇಶನ್ ಅನ್ನ ಕೊಡ್ತಾ ಇದ್ದಾರೆ. 500 ಜನರಿಗೆ.
ಸರ್, ಈಗ ನೀವು ಬರೀ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಕೊಡ್ತಾ ಇದ್ರಲ್ಲ, ಬೇರೆ ನಿಮ್ಮ ಇಲಾಖೆಯಲ್ಲಿ ಯಾರು ಇಲ್ವೇ ಅಲ್ವಾ? ಬೇರೆ ಸಮಾಜ ಸೇವಕರು ಯಾರು ಇಲ್ವಾ ಸರ್?
ಹಾ, ಬೇರೆ ಅದರಲ್ಲ. ಈಗ ಬ್ರಹ್ಮಕುಮಾರಿ ಅವ್ರು ಸಮಾಜ ಸೇವೆಯನ್ನೇ ಮಾಡ್ಯಾರಲ್ಲ, ಲಕ್ಷ್ಮೀ ಬ್ರಹ್ಮಕುಮಾರಿ
ಎಲ್ಲಿ ಸರ್ ಕಲೆ, ಸಾಹಿತ್ಯ, ಸಂಗೀತ ಯಾವುದು ಇಲ್ವಲ್ಲ ಸರ್.
ಕಲೆ ಸಾಹಿತ್ಯ
ಕಲೆ.
ಬರೀ ನೀವು ಎಲ್ಲ ಶಿಕ್ಷಣದ ಬಗ್ಗೆ ಕೊಟ್ಕೊಬಂದಿದ್ದೀರಿ, ಉದ್ಯಮಿಗಳು ಶಿಕ್ಷಣ ಕೊಟ್ಕೋತಾರೆ, ಕಲೆ, ಸಾಹಿತ್ಯ, ರಂಗಭೂಮಿ ಯಾರಿಗೂ ಇದು ಮಾಡೇ ಇಲ್ಲ.
ಬರೀ ಶಿಕ್ಷಣದವರೇ ಕೊಡ್ತಾ ಇದ್ರಲ್ಲ ಸರ್? ಬರೀ ಶ್ರೀಮಂತರಿಗೆ ಕೊಟ್ಟಿದ್ರಪ್ಪ ನೀವು ಈಗ.
ಇಲ್ಲ ಇಲ್ಲ ಸ್ನೇಹಿತರೆ, ಹಂಗೇನಿಲ್ಲ. ಈಗ ಬ್ರಹ್ಮಕುಮಾರಿ ಶ್ರೀಮಂತರ.
ಸರ್, ಕೋಟಿಗಟ್ಟಲೆ ಸರ್ ಅವ್ರ ದುಡ್ಡು.
ಅಲ್ಲ ಸರ್, ಪ್ರಪಂಚಾದ್ಯಂತ ಒಂದು ಇದಿದೆ ಅವ್ರದ್ದು.
ಒಬ್ಬರು ಕಲಾವಿದಗಾರ ಕಲಾವಿದರು ಯಾರು ಇಲ್ಲ,
ಈಗ ನೀವು C Somashekar, what is C Somashekar ಏನಾಗಿದ್ದಾರೆ ಅವರು? ಏನು ಹಾಕಿ ಅಲ್ಲಪ್ಪ.
ಹಾ,
ಎಲ್ಲ ಉದ್ಯಮಿಗಳಿಗೆ ಕೊಡ್ತಾ ಇದ್ದೀವಿ.
ಲಿಂಗರಾಜು ಹೆಬ್ಬಾಳು ಸಂಸ್ಥಾಪಕರು ಏನ್ ಸರ್? ಹೆಬ್ಬಾಳು ಸಂಸ್ಥಾಪಕರು ಏನು?
ಅವರು ಸಂಸ್ಥೆಗಳಲ್ಲಿ ಫ್ರೀ ಎಜುಕೇಶನ್ ಅನ್ನ ವಿದ್ಯಾರ್ಥಿಗಳಿಗೆ, ಅಂಧ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಸಂಸ್ಥೆಗಳಿಂದ ಅವರು ಫ್ರೀ ಎಜುಕೇಶನ್ ಅನ್ನ
ಹೆಬ್ಬಾಳು ಸಂಸ್ಥೆ ಏನು?
ಸರ್, ಅವರು ಇಂಡಸ್ಟ್ರಿಯಲಿಸ್ಟ್
ಕೊಡ್ತಾರೆ.
ಬರೀ ಲಿಂಗರಾಜ್ಗೆ ಕೊಟ್ಟರಪ್ಪ.
ಸರ್. ಯಾವ ಸಂಘ ಸಂಸ್ಥೆಗಳಲ್ಲೂ ನಡೆಸ್ತಾ ಇಲ್ಲ, ಎಜುಕೇಶನ್ ಎಲ್ಲ ಆಕ್ಟಿವಿಟೀಸ್ ಎಲ್ಲ ಇಲ್ಲ ಸರ್. ಅವರು ಇಂಡಸ್ಟ್ರಿಯಲಿಸ್ಟ್ ಸರ್ ಅವರು.
ಉದ್ಯಮಿನ ಉದ್ಯಮಿಗೆ
ಅವರ ಅಧ್ಯಕ್ಷರು ಮತ್ತು ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಅದಂತ ನನಗೆ ಮಾಹಿತಿ.
ಸರ್, ಒಬ್ರು ಯಾರಿಗೆ ಡಾಕ್ಟರೇಟ್ ಕೊಡ್ತಿದೀವಿ ಅನ್ನೋದು VCಗೆ ನಾಲೆಡ್ಜ್ ಇಲ್ಲ ಅಂತ
ನೀ ನಾಲೆಜ್ ಇರ್ತದಲ್ಲ.
ಏನ್ ಸರ್, ಪ್ರೈವೇಟ್ ವ್ಯಕ್ತಿಗಳಿಗೆ ಕೊಟ್ಟಿದ್ದೀರಿ. ಅವ್ರ ಚಾರಿಟಿ ಏನು, ಸೈಂಟಿಸ್ಟ್ ಯಾವ ಆಧಾರದ ಮೇಲೆ ಕೊಟ್ಟಿದ್ದೀರಿ?
ಸರ್, ಲಿಂಗರಾಜು ಅಣ್ಣವರು ಚೇಂಬರ್ ಆಫ್ ಕಾಮರ್ಸ್ ಅದು ಹೆಬ್ಬಾಳಲ್ಲಿರೋದು.
ಸರ್, ಆಯ್ಕೆ ಮಾಡಿದವ್ರು ಯಾರು ಸರ್ ಇವ್ರನ್ನ?
ಅವರ ಸರ್ಚ್ ಕಮಿಟಿ ಇರ್ತದ್ರಿ. ಮಧ್ಯಪ್ರದೇಶದವರೊಬ್ಬರು ಇರ್ತಾರೆ ಮತ್ತು
ರಾಜ್ಯಪಾಲರು ಅಪ್ರೂವಲ್ ಆಗಿದೆಯಾ?
ಹಾಂ, ಅಪ್ರೂವಲ್ ಆಗಿದೆ, ಅಪ್ರೂವಲ್ ಆಗಿದೆ.
ಸರ್, ಬೇರೆ ಬೇರೆ ಇಲಾಖೆಯಲ್ಲಿ ನೀವು ಕೊಡೋದು ಸರ್, ನೀವು ಕೊಡ್ತಾರಲ್ಲ.
ಸರ್, ಈಗ ಹೋಗ್ಲಿ ಸರ್, ಈಗ 8 ಜನ ಸೆಲೆಕ್ಟ್ ಮಾಡಿದ್ರಲ್ಲ ಸರ್, ಇವ್ರ ಅಕಾಡೆಮಿಕ್ ಬ್ಯಾಕ್ ಗ್ರೌಂಡ್ ಎಲ್ಲ ಸರ್ಚ್ ಮಾಡಿದ್ರೆ ನಿಮ್ಗೆ ಒಪ್ಪಿಗೆನ ಇವರು?
ಸರ್, ರಿಜಿಸ್ಟರ್ ಸಾಹೇಬ್ರೆ, ಎಷ್ಟು ಜನ ಕಳಿಸಿದ್ರಿ ನೀವು ಅಪ್ರೂವಲ್ಗ?
ನಿಮ್ಗೇನೆ ಒಪ್ಪಿಗೆನ 8 ಜನ?
20 ಜನರಿಗೆ ಏನೋ ಲೀಸ್ಟ್ ಕಳಿಸಿದ್ದೆವು. ಲೀಸ್ಟ್ ಕಳಿಸಿದ್ರಲ್ಲಿ 8 ಅಂದ್ರೆ 2013-14ಕ್ಕೆ 3 ಜನರಿಗೆ ಕೊಟ್ಟಿದ್ದಾರೆ, 2014-14ಕ್ಕೆ 2 ಕೊಟ್ಟಿದ್ದಾರೆ, ಈ ಪ್ರಸ್ತುತ ವರ್ಷಕ್ಕೆ ಮೂರು ಜನರಿಗೆ ಕೊಟ್ಟಿದ್ದಾರೆ.
ಎಂಟು ಜನದ್ದು ಮೊಬೈಲ್ ಕೊಡಿ ಸರ್.
ಹಾಂ, ಆಯ್ತು, ಕೊಡಿಸ್ತೀವಿ, ಆಯ್ತು ಕೊಡಿಸ್ತೀವಿ.
ಎಂಟು ಜನದ ಪ್ರೊಫೈಲ್
ಸರ್, ಈಗ ಯಾವ ಯಾವ
ಹಾಂ, ಇದೆ ಇದೆ, ಅದು ಲೀಸ್ಟ್ ಇದೆ ನೋಡಿ, ಲೀಸ್ಟ್ ಇಲ್ಲಿ ನಾಲ್ಕು ನನ್ನ ಬಳಿ ಅಲ್ಲಿ ಲೀಸ್ಟ್ ಇದೆ ನೋಡಿ, ಆ ಲೀಸ್ಟ್ ಕೊಟ್ಟಿದೆ.
ಸರ್, ಈಗ 8 ಜನ ಕೊಟ್ಟಿದ್ರಲ್ಲ ಸರ್, ಇವರೆಲ್ಲ ಅಕಾಡೆಮಿಕ್ ಬ್ಯಾಕ್ ಗ್ರೌಂಡ್ ನಿಮ್ಗೆ ಒಪ್ಪಿಗೆ ಇದೆಯಾ?
ಹ್ಞೂ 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 ಸರ್,
ನಿಮ್ಮ ಆತ್ಮಸಾಕ್ಷಿಗೆ ಒಪ್ಪಿಗೆ ಇದೆಯಾ ಇದು?
ಯಾವ್ದು ರೀ?
ಸರ್, ಈಗ ನಿಮ್ಮ ಆತ್ಮಸಾಕ್ಷಿಗೆ ಸರ್, ಹಾನೆಸ್ಟ್ ಆಗಿ ಕೇಳ್ತೀವಿ ಸರ್, ನಿಮ್ಗೆ ಈ ಗೌರವ ಡಾಕ್ಟರ್ ನಿಮ್ಮ ಆತ್ಮಸಾಕ್ಷಿಗೆ ಒಂದು KVS ಲೆಗಸಿಗೆ ಸಂಬಂಧಪಟ್ಟಂತೆ ನಿಮ್ಗೆ ಒಪ್ಪಿಗೆ ಇದೆಯಾ ಸರ್?
ಹಾಂ,
ಸರ್, ಈಗ ನಾವು ಜರ್ನಲಿಸ್ಟ್ ಆಗಿ ನಮ್ಗೆ ಗೊತ್ತು ಸರ್, ಯಾರು ಯಾರು ಇವರ ಬ್ಯಾಕ್ ಗ್ರೌಂಡ್ ನಮ್ಗೆ ಗೊತ್ತಿರ್ತದೆ. ನಿಮ್ಗೆ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಿಮ್ಗೆ ಇದು ಒಪ್ಪಿಗೆ ಸರ್? ಸರ್, ಒಂದೇ ಒಂದು ಆತ್ಮಸಾಕ್ಷಿಗೆ ಒಪ್ಪಿಗೆ ಇದ್ರೆ ಸರ್ ನಾವು ಬರಿತೀವಿ ಸರ್ ದೊಡ್ಡದಾಗಿ, ಬಟ್ ನಿಮ್ಗೆ ಒಪ್ಪಿಗೆ ಇದೆಯಾ ಸರ್? ಇದ್ರಲ್ಲಿ ಎಲ್ಲ ತಪ್ಪಿದೆ, ಮತ್ತೆ ಎಲ್ಲರೂ ಕೂಡ ಗ್ರೇಟ್ ಅಚೀವರ್ಸ್, ನಮ್ಗೆ ಗೊತ್ತು ಸರ್ ಬ್ಯಾಕ್ ಗ್ರೌಂಡ್ ಯಾರು. ಇವ್ರು ಈ ಸೋಮಶೇಖರ್ ಅಂತ ಇದ್ರಿ, ನಮ್ಗೆ ನಮ್ಮ ಪೇಪರಲ್ಲೇ ಬಂದಿದೆ ಅವ್ರ ಬಗ್ಗೆ, ಫ್ರಂಟ್ ಪೇಜಲ್ಲೇ ಬಂದಿದೆ ನ್ಯೂಸ್ ಏನು ಅಂತ. ನೀವು ಅದರ ಬ್ಯಾಕ್ ಗ್ರೌಂಡ್ ವೆರಿಫಿಕೇಶನ್ ಮಾಡಿ ಅಂತ ನಾವು ಹೇಳ್ತಾ ಇದೀವಿ ಸರ್, ಆರೋಪ ಮಾಡ್ತಾ ಇಲ್ಲ ಸರ್. ಬಟ್ ಇದೊಂದು public institute sir, run by tax payers money, done by students. ಮತ್ತೆ ಇನ್ನೊಂದು, ನೀವು 2012, 13, 13, 14 ಹೇಳ್ತಾ ಇದ್ದೀರಿ ಸರ್, ಆ ಯಾವ ಮಕ್ಕಳಿಗೂ UGC recognition ಕೊಟ್ಟಿಲ್ಲ ಸರ್.
ಈಗ ಕೊಟ್ಟಿದೆ.
ಸರ್, UGC sir, ನಾನು ಇವತ್ತು ಮಾತಾಡಿದ UGC ಅಲ್ಲಿ ಆ ಮಕ್ಕಳಿಗೆ ಕರ್ನಾಟಕದ ಔಟ್ಸೈಡ್ ಜಾಬ್ ಸಿಗಲ್ಲ ಸರ್, ಖಂಡಿತ ಸಿಗದಿಲ್ಲ ಸರ್.
ಇಲ್ಲ, ಆಗಿದೆ ಆಗಿದೆ.
ನೀವು ಕೊಟ್ರೆ ನಾನು ನನ್ನ ಎಜುಕೇಶನ್ ರಿಪೋರ್ಟ್ ಕೊಟ್ಟು ಸ್ಟಾಪ್ ಮಾಡ್ತೀನಿ. UGC permission ಕೊಟ್ಟಿಲ್ಲ ಸರ್, ಕರ್ನಾಟಕ ಗವರ್ಮೆಂಟ್ ಮಾತ್ರ ಕೊಟ್ಟಿರೋದು.
ಇಲ್ಲ, ಕೊಟ್ಟಿದ್ದು.
ಗೌರ್ಮೆಂಟ್ ಅಲ್ರಿ, ಕರ್ನಾಟಕ ಈಗ UGCಗೆ ಆ್ಯಕ್ಚುಲಿ ಕೋರ್ಟ್ನಿಂದ ಹೋಗಿದ್ರು. 2013-14 ಇನ್ಹೌಸ್ ವಿದ್ಯಾರ್ಥಿಗಳು ಕೋರ್ಟ್ಗೆ ಹೋಗಿದ್ರು, ಕೋರ್ಟ್ನಲ್ಲಿ ವಿನ್ ಆದರು, ಹೈಕೋರ್ಟ್ನಲ್ಲಿ ಆದರು. ನಾವು ಸರ್ಕಾರಕ್ಕೆ ಬರ್ದೆವು, ಗವರ್ಮೆಂಟ್ ಬರ್ದೆವು, ಮತ್ತು ಗವರ್ನರ್ಗೆ ಬರ್ದೆವು. ಅವ್ರು ಎಲ್ಲ ಅವ್ರೇನು ಮಾಡಿದ್ರು, ನಮ್ಮ ಏನು ರಿಕಗ್ನೇಷನ್ ಏನಿದೆ ಅಲ್ಲ, 2017-18ರಿಂದ UGC ಡೆಬ್ದಿಂದಿದೆ. ಅರ್ಲಿಯರ್ ನಮ್ಮಲ್ಲೇ ಆ್ಯಕ್ಚುಲಿ ಅದು ಇಂದಿರಾ ಗಾಂಧಿ ಓಪನ್ ಯೂನಿವರ್ಸಿಟಿದಿಂದ ನಡ್ಸ್ಕೊಂಡು ಹೋಗ್ತಾ ಇದ್ರು. ಹಿಂಗಾಗಿ ಅಲ್ಲಿ ನಮ್ಗೆ ಸೆಲ್ಫ್ ಮಾಡ್ಕೊಳ್ಳಿಕ್ಕೆ 2008ವರೆಗೆ ನಮಗೆ ಅವಕಾಶ ಇತ್ತು ಅಲ್ಲಿ. ಅದ್ರ ಸಲುವಾಗಿ ಅವರು ಅದ್ರ ಬಗ್ಗೆ ಹಿಂದಿನ ಬಗ್ಗೆ ಅವರು
ಇಲ್ಲ, ನಾವೆಲ್ಲ ಇಲ್ಲ. ಮತ್ತೆ ಈ ಸ್ಟೂಡೆಂಟ್ಗಳು, ಇನ್ನೂ ಸ್ಟೂಡೆಂಟ್ಗಳಿಗೆ ಕರ್ನಾಟಕದ ಬಾರ್ಡರ್ ಆಚೆ ಹೋದ್ರೆ ಅದು ಸರ್ಟಿಫಿಕೇಟ್ಗೆ ಮಾನ್ಯತೆ ಇಲ್ಲ.
ಇದೆ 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 ಇದೆ
ಇದೆ ಇದೆ ಇದೆ.
UGC ಮಾನ್ಯತೆ ಇಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಇಲ್ಲ ಇಲ್ಲ, ಇದೆ ಇದೆ.
ಇದೆ ಇದೆ ಸರ್, UGC ಮಾನ್ಯತೆ ಇದೆ ಸರ್. 96,000 ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ತದಂತೆ ನಾವು ಪ್ರಯತ್ನ ಮಾಡಿದೆವು.
ಅಲ್ಲ, ನೀವು ಪ್ರಯತ್ನ ಮಾಡ್ತಿಲ್ಲ ಸರ್. ಆ 2010 ಆ ರೆಕಗ್ನಿಷನ್ ಇಲ್ಲದ ಟೈಮಲ್ಲಿ ನೀವು ಕೊಡ್ತಿರೋದಕ್ಕೆ ಸರ್, ನಾನು because ನಾನು ಬೆಳಿಗ್ಗೆ UGC ಅವ್ರಿಗೆ ಕೇಳಿದೆ ಸರ್, ಅವ್ರು ಹೇಳ್ತಾರೆ ಕನ್ನಡ ಗೌರ್ಮೆಂಟ್ ಕೊಡ್ಬೋದು, ಎಕ್ಸಾಮ್ ಬರಿಬೋದು, ಎಲ್ಲ ಮಾಡ್ಬೋದು, ಬಟ್ ಹೊರಗಡೆ UGC ಅವ್ರದ್ದು ಪರ್ಮಿಷನ್ ಬೇರೆ ಕಡೆ. ಈಗ ಎಷ್ಟೋ ಜನ ಕೂಡ ಕೇರಳದಲ್ಲಿ ಟ್ರೈ ಮಾಡ್ತಾರೆ, ಮಂಗಳೂರು ಕಡೆಯವರು, ಅವ್ರಿಗೆ ಆಗುದಿಲ್ಲ ಅಂತ 100% ಹೇಳಿದ್ದಾರೆ ಸರ್. ನಾನು ಬೇಕಾದ್ರೆ ಡಾಕ್ಯುಮೆಂಟ್ ವಿತ್ ಡಾಕ್ಯುಮೆಂಟ್ ನಾಳೆ ಇದು ಮಾಡ್ತೀನಿ ಸರ್.
ಸರ್, ಈ ಕೋರ್ಸ್ ಅಲ್ಲ ಅದು, ಈ ಕೋರ್ಸ್ ಅಲ್ಲ, ಟೆಕ್ನಿಕಲ್ ಕೋರ್ಸ್.
ಸ್ಟಾರ್ಟ್ ಅವ್ರು ಕೊಡ್ಬೋದು ಸರ್, ನಾನು ಮಾಡ್ತಿಲ್ಲ.
ಟೆಕ್ನಿಕಲ್ ಕೋರ್ಸ್ ರೀ, ನಾನ್ ಟೆಕ್ನಿಕಲ್ ಇದ್ದಿದ್ದ ಅವ್ರೇನೂ ಅಬ್ಜೆಕ್ಷನ್ ಇಲ್ಲ ರೀ. ಈಗ ಅಲ್ಲಿ ಏನಾಗಿದೆ, ಹಿಂದೆಲ್ಲ ಕೊಲ್ಯಾಬ್ರೇಟರ್ ಅಂತಂದು ನಾನ್ ಟೆಕ್ನಿಕಲ್ಲು ಮತ್ತು ಪ್ಯಾರಾಮೆಡಿಕಲ್ಸು ಅವೆಲ್ಲ ಮಾಡಿದ್ರಲ್ಲ, ಅದಕ್ಕಿಲ್ಲ.
ಟೆಕ್ನಿಕಲ್ ಕೋರ್ಸಿಗೆ. ಹಾಂ, ಟೆಕ್ನಿಕಲ್. ಹಾಂ.
ಆ್ಯಕ್ಚುಲಿ ಕನ್ವೆನ್ಷನಲ್ ಯೂನಿವರ್ಸಿಟಿನಲ್ಲಿ ಏನು ಕೋರ್ಸ್ಗಳು ನಡೀತಾವೆ ಅದು ಅಂಥವ್ರಿಗೆಲ್ಲ ಇದೆ.
ಅಲ್ಲ, UGC ಅವರು ಬೇರೆ ಕಡೆ ಜಾಬ್ ಸಿಗ್ಬೋದು ಸರ್.
ಹಾಂ ಹಾಂ, ಬೇರೆ ಕಡೆ ಈಗ ಆ್ಯಕ್ಚುಲಿ ಏನಾಗಿದೆ, ಈಗ ಹೈಕೋರ್ಟ್ದಲ್ಲಿ ಗೆದ್ದಂತಹ ವಿದ್ಯಾರ್ಥಿಗಳು 7 ವಿದ್ಯಾರ್ಥಿಗಳು ಸುಪ್ರೀಂ ಕೋರ್ಟ್ ಹೋದರು, ಸುಪ್ರೀಂ ಕೋರ್ಟ್ದಿಂದನೂ ಕುಡಿ ಅಂತ ಆಗಿದೆ. ಈವನ್ ಕೊಲ್ಯಾಬ್ರೇಟರ್ ವಿದ್ಯಾರ್ಥಿಗಳಿಗೆ ಸ್ಟೂಡೆಂಟ್ ಫೇವರ್ನಾಗೆ ಬರ್ತದೆ. ಹೀಗಾಗಿ ಇನ್ಹೌಸ್ ವಿದ್ಯಾರ್ಥಿಗಳು, ಇವು ರೆಗ್ಯುಲರ್ನಲ್ಲಿ ಆಗಿದಂತಹ ಇನ್ಹೌಸ್ ವಿದ್ಯಾರ್ಥಿಗಳು ಮತ್ತು ನಾನ್ ಟೆಕ್ನಿಕಲ್ ವಿದ್ಯಾರ್ಥಿಗಳಿಗೆ ಅವಕಾಶ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಟೆಕ್ನಿಕಲ್ ಇಲ್ಲ, ಪ್ಯಾರಾಮೆಡಿಕಲ್ ಇಲ್ಲ, ಯಾವುದೂ ಬೇರೆ ಬೇರೆ ಕೋರ್ಸ್ಗಳಿಲ್ಲ. ನಮ್ಮಲ್ಲಿ ಕನ್ವೆನ್ಷನಲ್ ವಿಶ್ವವಿದ್ಯಾಲಯಗಳಲ್ಲಿ ಏನಾಗ್ತದೆ ಅಂಥ ವಿಶ್ವವಿದ್ಯಾಲಯಗಳಲ್ಲಿ ಮಾಡಿದಂಥ ಕೋರ್ಸ್ಗಳು ಈಗ BA ಆಗಲಿ, BSc ಆಗಲಿ ಮತ್ತು ವಿದಿನ್ ಸ್ಟೇಟ್ ಆಗಲಿ ಇರಬೇಕು ಅಂತಿದೆ.
ಎಷ್ಟು ಜನ ಇದ್ದಾರೆ ಸರ್?
ಸರ್, 60,000, 60,000 ಸರ್, 60,000.
96,000 ವಿದ್ಯಾರ್ಥಿ ಇದೆ ಸರ್. ಈಗ ಸದ್ಯ 60,000 ಸ್ಟ್ಯಾಟಿಸ್ಟಿಕ್ ಎಕ್ಸಾಮ್ ತಗೊಂಡಿದ್ದವ್ರು 60,000 ಸರ್.
ಎಕ್ಸಾಮ್ ತೊಗೊಂಡಿದ್ದವರು ಪಾಸ್ ಆಗಿರೋದು 30,000.
ಸರ್, ಈಗ 30 ಕೊಡ್ತಾ ಇದ್ದೀವಿ.
ಹಾಂ, 30,000 ಪಾಸ್ ಆಗಿದ್ದ, ತೇರ್ಗಡೆ ಆಗಿದ್ದ.
ತೇರ್ಗಡೆ ಆಗಿರೋರು.
Okay sir, thank you.
Sir, ಅಲ್ಲ ಸರ್, ಇನ್ನೊಂದು ಕ್ವಶನ್, ಬ್ಯಾಕ್ ಗ್ರೌಂಡ್ ವೆರಿಫಿಕೇಶನ್ ಮಾಡಿದ್ರ ಸರ್?
ಹ್ಞೂ, ಹೇಳಿ. ಮಾಡಿದ್ದು.
ಕೇಳಿ.
Okay, thank you sir, thank you.